ವಿಜಯಪುರ ಮಾತ್ರವಲ್ಲ, ರಾಜ್ಯದ ಇನ್ನೂ ಹಲವು ಜಿಲ್ಲೆಗಳಲ್ಲಿ ಈ ದಂಧೆ ಬಿಂದಾಸಾಗಿ ನಡೀತಿದೆ. ಆ ಮಾಹಿತಿ ನಮಗೆ ಬಂತು. ಶಿವಮೊಗ್ಗ ಹಾಗೂ ಬಳ್ಳಾರಿ ಜಿಲ್ಲೆಗಳಲ್ಲೂ ನಾವು ಕಾರ್ಯಾಚರಣೆ ನಡೆಸಿದ್ವಿ. ಶಿವಮೊಗ್ಗ ನಗರದ ಗಲ್ಲಿ ಗಲ್ಲಿಗಳಲ್ಲೂ ಈ ಡೆಡ್ಲಿ ದಂಧೆ ವ್ಯಾಪಕವಾಗಿ ಹರಡಿಕೊಂಡಿದೆ. ಯಾರ ಅಂಜಿಕೆ ಅಳುಕಿಲ್ಲದೆ ದಂಧೆಕೋರರ ಟೀಮ್ ಮೈ ಚಳಿ ಬಿಟ್ಟು ಓಪನ್ ಆಗಿಯೇ ಅಕ್ರಮ ದಂಧೆಯಲ್ಲಿ ತೊಡಗಿಕೊಂಡಿವೆ. ಈ ಬಗ್ಗೆ ಸಿಕ್ಕ ನಿಖರ ಮಾಹಿತಿಯಂತೆ ಸೀಕ್ರೆಟ್ ಕ್ಯಾಮೆರಾ ಹಾಕೊಂಡು ಡೇಂಜರ್ ಅಡ್ಡೆಗಳಿಗೆ ನಮ್ಮ ತಂಡ ನುಗ್ಗಿತ್ತು. ಶಿವಮೊಗ್ಗದ ಗಲ್ಲಿ ಗಲ್ಲಿಗಳಲ್ಲೂ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ. ಶಿವಮೊಗ್ಗದ ಗಲ್ಲಿ ಗಲ್ಲಿಗಳಲ್ಲೂ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಜೋರಾಗಿ ನಡೆಯುತ್ತಿದೆ. ವಿನೋಬ ನಗರ, ಬುದ್ಧ ನಗರ, ಬೈಪಾಸ್ ರಸ್ತೆ, ಗಾಂಧಿ ಬಜಾರ್, ಲಷ್ಕರ್ ಮೊಹಲ್ಲಾ, ಟ್ಯಾಂಕ್ ಮೊಹಲ್ಲಗಳಲ್ಲಿ ಎಗ್ಗಿಲ್ಲದಂತೆ ಗ್ಯಾಸ್ ರೀಫಿಲ್ಲಿಂಗ್ ಅಡ್ಡೆಯನ್ನ ಸೃಷ್ಟಿಸಿಕೊಂಡಿದ್ದಾರೆ ದಂಧೆಕೋರರು. ಹಳೆ ಮನೆಗಳು, ತಗಡಿನ ಶೆಡ್ಗಳಲ್ಲಿ ಓಪನ್ ಆಗಿಯೇ ದಂಧೆ ನಡೀತಿದೆ. ಆ ದಂಧೆಯನ್ನ ಹುಡುಕಿ ಹೊರಟ ನಮ್ಮ ತಂಡ ಗ್ಯಾಸ್ ರೀಫಿಲ್ಲಿಂಗ್ ಅಡ್ಡೆಗೆ ಎಂಟ್ರಿ ಕೊಟ್ಟು.
ಗ್ಯಾಸ್ ಎಷ್ಟು?
480.
ಎಷ್ಟು ಕೆಜಿ ಇದು?
4.
ಹ್ಞೂ, ಸಿಲಿಂಡ್ರ್ ಬರೋವರೆಗೂ 1 ಕೆಜಿ ಸಾಕು.
120 ರೂಪಾಯಿ.
ಫುಲ್ ಮಾಡಿಸ್ಕೊಂಬಿಟ್ರತ್ಲಾಗ ಏನಕ್ಕಾರ ಮತ್ತೆ ಬೇಕಾಗತ್ತೆ.
1 ಕೆಜಿ ಸಾಕು.
ಅದು ಒಂದೇ ಕೆಜಿ ಅಂತ ಹೇಳಕ್ ಬರಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಈಗ ಹೇಳ್ತೀನಿ, ಮತ್ತೆ ಹೋದ್ಮೇಲೆ ಅಷ್ಟೇ ಅಂತ ಕೊಡಕ್ಕೆ ಬರಲ್ಲ. ಯಾಕಂದರೆ ಅದು ನನಗೆ ಅಂದಾಜು ಸಿಗಲ್ಲ, ನಾನು ಬೇಗ ತೆಗೆದ್ಬಿಡ್ತೀನಿ.
ಅದು ನೋಡಲಾ? ಆನ್ ಮಾಡಿ ನೋಡಲಾ?
ಏನು ಗ್ಯಾಸ್ ಸ್ಮೆಲ್ ಇರುತ್ತೆ,
ಹಾಂ,
ಗ್ಯಾಸ್ ಸ್ಮೆಲ್ ಇರುತ್ತಲ್ಲ, ಹಚ್ಚಂಗಿಲ್ಲ.
ಹೌದಾ?
ಹ್ಞೂ
ತಂದೆಲ್ಲ ಅಷ್ಟೇ ಇತ್ತು, ಅದಕ್ಕೆ ಕೇಳಿದೆ. ಎಷ್ಟು? 400?
80.
480. ಕೆಜಿಗೆ 120.
ಎಸ್, ನೋಡಿದ್ರಲ್ಲ, ಬಿಂದಾಸ್ ಬಿಂದಾಸ್, ಯಾವ ಅಂಜಿಕೆ ಅಳುಕು ಇಲ್ಲದೆ ದಂಧೆ ಸರಾಗವಾಗಿ ನಡೀತದೆ. ಇದು ಶಿವಮೊಗ್ಗದ ಕಥೆ ಆದ್ರೆ ಇನ್ನು ಗಣಿನಾಡು ಬಳ್ಳಾರಿಯಲ್ಲೂ ಡೇಂಜರ್ ದಂಧೆಕೋರರು ಅಡ್ಡೆಗಳನ್ನ ಸೃಷ್ಟಿಸಿಕೊಂಡಿದ್ದಾರೆ. ತಗಡಿನ ಶೆಡ್, ಹಳೆ ಮನೆಗಳನ್ನೇ ಅಡ್ಡೆಗಳನ್ನಾಗಿ ಮಾಡಿಕೊಂಡು ಅಕ್ರಮ ದಂಧೆಯಲ್ಲಿ ತೊಡಗಿದ್ದಾರೆ. ಅದರಲ್ಲೂ ಬಳ್ಳಾರಿಯ ಬೆಂಗಳೂರು ರಸ್ತೆ ಅಂದ್ರೆ ಅದು ನಿತ್ಯ ಸಾವಿರಾರು ಜನರು ಅಡ್ಡಾಡೋ ಆಯಕಟ್ಟಿನ ಸ್ಥಳ. ಬಳ್ಳಾರಿ ನಗರ ದೊಡ್ಡ ಜನಜಂಗುಳಿ ಸೇರುವ ಜಾಗ. ಈ ಪ್ರದೇಶದಲ್ಲಿ ಸದಾ ಕಾಲವೂ ಜನರಿರ್ತಾರೆ. ಇಂತಹ ಪ್ರದೇಶದಲ್ಲಿ ಗ್ಯಾಸ್ ರಿಫಿಲ್ಲಿಂಗ್ ದಂಧೆಕೋರರು ಟೈಮ್ ಬಾಂಬ್ ಫಿಕ್ಸ್ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಆದ್ರೆ ಇವರು ನೂರಾರು ಜನರ ಪ್ರಾಣಕ್ಕೆ ಕಂಟಕ ತರ್ತಾರೆ. ಬಳ್ಳಾರಿ ನಗರದ ಇದೇ ಏರಿಯಾದಲ್ಲಿ 3 ಕಡೆಗಳಲ್ಲಿ ಅಕ್ರಮ ದಂಧೆಯ ಪಾಯಿಂಟ್ಗಳಿವೆ. ಯಾವ ಹೆದರಿಕೆ ಭಯವಿಲ್ಲದೆ ಇಲ್ಲಿಯೂ ಓಪನ್ ಆಗಿಯೇ ದಂಧೆ ನಡೀತಿದೆ.
ಅಕ್ರಮ ರೀಫಿಲ್ಲಿಂಗ್ ದಂಧೆಗೆ ಗ್ಯಾಸ್ ಏಜೆನ್ಸಿಗಳಿಂದಲೇ ಸಾಥ್. ಡೆಡ್ಲಿ ಅಡ್ಡೆಗಳಿಗೆ ತುಂಬಿದ ಸಿಲಿಂಡರ್ ಸಪ್ಲೈ ಮಾಡೋದು ಇವರು. ಬಳ್ಳಾರಿಯಲ್ಲಿ ಅಕ್ರಮ ಅಡ್ಡೆಗಳ ರಹಸ್ಯ ಕಾರ್ಯಾಚರಣೆಗೆ ಇಳಿದ ನಮ್ಮ ತಂಡ ಕೆಲ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ಸೆರೆ ಹಿಡಿದಿದೆ. ಅದರಲ್ಲಿ ಬಳ್ಳಾರಿಯ ಅಸಲಿ ಗ್ಯಾಸ್ ಏಜೆನ್ಸಿಗಳ ಮುಖವಾಡ ಕಳಚಿ ಬಿದ್ದಿದೆ. ಈ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ಅಡ್ಡೆಗಳಿಗೆ ಅಕ್ರಮವಾಗಿ ತುಂಬಿದ ಗ್ಯಾಸ್ ಸಿಲಿಂಡರ್ ಸಪ್ಲೈ ಮಾಡೋದೇ ಈ ಗ್ಯಾಸ್ ಏಜೆನ್ಸಿಗಳು. ನಗರದಲ್ಲಿರುವ ಬಹುತೇಕ ಗ್ಯಾಸ್ ಏಜೆನ್ಸಿಗಳು ಈ ಅಕ್ರಮ ಅಡ್ಡೆಗಳಿಗೆ ನಿತ್ಯ ನೂರಾರು ಸಿಲಿಂಡರ್ಗಳನ್ನ ನೀಡ್ತಿವೆ. ಇದಕ್ಕೆ ನಿದರ್ಶನ ಅನ್ನೋ ರೀತಿಯಲ್ಲಿ ನಮ್ಮ ರಹಸ್ಯ ಕ್ಯಾಮ್ರಾದಲ್ಲಿಯೇ ಸೆರೆಯಾಗಿರೋ ದೃಶ್ಯಗಳೇ ಸಾಕ್ಷಿ ಹೇಳ್ತಿವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.